ನೋಡ್ರಿ, ಈ ಸಲ ನಮ್ಮ ಪಕ್ಷಕ್ಕೆ ಓಟ್ ಹಾಕ್ಬೇಕ್ರಿ.
ಏ ಹಾಕೊಂಡವ್ರಲ್ಲ.
ನಮ್ಮ ಅಣ್ಣಗಳಿದ್ದಾರೆ.
ಏ ಹಾಕೊಂಡವ್ರ.
ಇವ್ರದ್ದು ಒಂದ್ ಹೋಟದ ಐದ್ನೂರು ರೂಪಾಯಿ ಕೊಡ್ರಿ. ಇದ್ದವ್ರಿ, ನಿಮ್ ಹೋಟದ ಒಂದ್ ಐದ್ನೂರು ರೂಪಾಯಿ ರೀ.
ಸರ್, ನಮ್ಮ ಓಟಿಗೆ ಬರೀ ಐದ್ನೂರು ರೂಪಾಯ ಕೊಡೋದಂದ್ರ ಒಂದ್ ಐವತ್ ಸಾವಿರ ರೂಪಾಯಿ ಕೊಡ್ರಿ ಸರ್. ಐದ್ನೂರು ರೂಪಾಯಿ ತಗೊಂಡ್ ಏನ್ ಮಾಡೋದ್ ನಾವ್?
ಏ, ಏನ್ ಮಾತಾಡತ್ತೀನೋ ಮರಯ್ಯ, ಇಡೀ ಕ್ಷೇತ್ರದಾಗ ಏನ್ರ ಮೂರ್ ಲಕ್ಷ ಮ್ಯಾಗ ಇದಾವ ಹೋಟ, ಎಲ್ಲಾರ್ಗು ಐವತ್ತೈದು ಸಾವಿರ ಕೊಟ್ರ ನಾವ್ ಎಲ್ಲಿ ಹೋಗುನು?
ಓಹೋ, ಹಿಂಗ್ ಲೆಕ್ಕ ಮಾಡತ್ತೀರಿ ನೀವ? ಒಂದ ನಿಮಿಷ ತಡ್ರಲ್ಲ ಸರ್. ಸರ, ಗೆದ್ದ ಮೇಲೆ ಎಷ್ಟು ವರ್ಷ ಆಡಳಿತ ಮಾಡ್ತಾರೆ? ಐದು ವರ್ಷ ಅಲ್ಲ? ವರ್ಷಕ್ಕ ಮುನ್ನೂರ ಅರವತ್ತೈದ್ ದಿನ ಇಂಟು ಐದು ವರ್ಷಕ್ಕ ಒಂದ್ ಸಾವಿರದ ಎಂಟ್ನೂರ ಇಪ್ಪತ್ತೈದ್ ದಿನ ಆಗ್ತಾವ. ನೀವು ಕೊಡು ಐದ್ನೂರು ರೂಪಾಯಿ ಡಿವೈಡೆಡ್ ಬೈ ಒಂದ್ ಸಾವಿರದ ಎಂಟ್ನೂರ ಇಪ್ಪತ್ತೈದು ಹೊಡೆದ್ರ ಇಪ್ಪತ್ತೇಳು ಪೈಸಾ ಬೀಳಾಕೈತ. ಬರೀ ನನ್ನ ಓಟಿಗೆ ಇಪ್ಪತ್ತೇಳು ಪೈಸಾ ಕಿಮ್ಮತ್ತ ದಿವ್ಸಿಗೆ. ಮಾರ್ಕೆಟ್ದಾಗ ಎಂಟ್ನೂರು ರೂಪಾಯಿ ಕಿಲೋ ಮಟನ್ ಐತಿ, ಅರವತ್ ಕಿಲೋ ಮನುಷ್ಯನ. ನನ್ ಏನ್ ತಿಳ್ಕೊಂಡಿರಿ ನೀವ? ಆ
ಏ, ಜಾಸ್ತಿ ಮಾತಾಡಕ್ ಹೋಗ್ಬೇಡ, ರೊಕ್ಕ ಹೆಚ್ಚಬೇಕಾಯ್ದಾವ ಅಮ್ಮನ ಲೆಕ್ಕಕ್ಕೆ ಆತರಿ. ಇತ್ತು ಇನ್ನೊಂದ್ ಐದ್ನೂರು ರೂಪಾಯಿ, ಜಾಸ್ತಿ ಮಾತಾಡಕ್ ಹೋಗ್ಬೇಡ.
ಸರ, ನೀವು ಸಾವಿರ ರೂಪಾಯಿ ಅಲ್ಲ ಹತ್ತು ಸಾವಿರ ರೂಪಾಯಿ ಕೊಟ್ರು ನನಗೆ ಏನು ಬೇಡ. ನನಗೆ ಹೆಂಗ್ ಓಟ್ ಹಾಕೋದ್ ಗೊತ್ತೈತಿ, ಜಾಗ ಖಾಲಿ ಮಾಡಿರ್ಲಿಲ್ಲ.
ಏ ತಮ್ಮ, ನೀವು ತಗೊಲಿಲ್ಲ ಅಂದ್ರ ಊರ್ ಮಂದಿ ತೊಗೊಳಂಗಿರಂಗಿಲ್ಲ.
ಸರ, ಇಡೀ ಊರ್ ಮಂದೆಲ್ಲ ಸಗಣಿ ತಿಂತೈತಿ ಅಂದ್ಬಳಕ್ ನನಗೂ ಸಗಣಿ ತಿನ್ನ ಕೇಳ್ತಾರೇನ? ನನಗ್ ಓಟ್ ಹಾಕೋದ್ ಗೊತ್ತೈತ್ರಿ, ಜಾಗ ಖಾಲಿ ಮಾಡ್ರಿ.
ಬಾಳ ಮಾತಾಡ ನಡಿ, ಇವನ ಒಬ್ಬನ ಹೋಟದಿಂದ ನಮಗೇನ್ ಫರಕ್ ಬೀಳೋದಿಲ್ಲ, ಬಾ.
ಸರ, ನನ್ನ ಒಬ್ಬ ನೋಡ್ದಿಂದ ನಿಮ್ಗೆ ಏನು ಫರಕ್ ಬೀಳಿಲ್ಲ ಅಂದ್ರುನು ನನ್ನ ಓಟ್ ಸ್ವಾಭಿಮಾನದಿಂದ ಐತೆ ಅಂತ ನನಗ್ ತೃಪ್ತಿ ಐತಿ, ಹೋಗ್ರಿ.